ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಬಸವಕಲ್ಯಾಣ ನಗರದ ಶ್ರೀ ಸಿದ್ರಾಮೇಶ್ವರ ಎಲೆಕ್ಟ್ರಿಕಲ್ ಅಂಗಡಿಯಲ್ಲಿ ಹಾರಕೂಡದ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾವನ ಸಾನ್ನಿಧ್ಯದಲ್ಲಿ ಬುಧವಾರ ಸಂಜೆ ದೀಪಾವಳಿ ಹಬ್ಬದ ನಿಮಿತ್ತ ಶ್ರೀ ಮಹಾಲಕ್ಷ್ಮಿ ಪೂಜೆ ಕಾರ್ಯಕ್ರಮ ಜರುಗಿತು.
ಕಲ್ಯಾಣ ಕರ್ನಾಟಕದ ರತ್ನ, ಶಿವಾಚಾರ್ಯ ರತ್ನ, ಧರ್ಮ ರತ್ನ, ದಾಸೋಹ ರತ್ನ, ನಮ್ಮೆಲ್ಲರಿಗೂ ಭಕ್ತಿಯ ಆಶೀರ್ವಾದ ದಯಪಾಲಿಸಲಿಕ್ಕೆ ಕಲ್ಯಾಣ ನಾಡಿನ ನಡೆದಾಡುವ ದೇವರು ಪರಮಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಸಂಸ್ಥಾನ ಹಿರೇಮಠ, ಸುಕ್ಷೇತ್ರ ಹಾರಕೂಡದ ಪೂಜ್ಯರು ಇಂದು ನಮ್ಮ ಬೇಲೂರದ ಶ್ರೀ ಸಿದ್ದರಾಮ್ ಕಾವಳೆ ಅವರು ಬಹಳ ಭಕ್ತಿವಂತರು, ಶ್ರೀಮಠದ ಭಕ್ತಿಯ ದಾಸೋಹಂತರು ಅಂತವರು ಭಕ್ತಿಯ ಸಿದ್ದರಾಮೇಶ್ವರ ಎಲೆಕ್ಟ್ರಿಕಲ್ಸ್ ಮಾಲೀಕರು ಈಗ ಭಕ್ತಿಯ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಕಾರ್ತಿಕ್ ಸ್ವಾಮೀಜಿಗಳು ಮಂತ್ರ ಹೇಳಬೇಕು.
ಕಲಿಯುಗೆ ಪ್ರಥಮ ಪಾದೇ ಜಂಬೂದ್ವೀಪೆ ಭರತವರ್ಷ ಭರತಖಂಡ ಮೇರಾಳ ದಕ್ಷಿಣ ದಿಗ್ಭಾಗ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ಭಾರತದೇಶೆ ವ್ಯವಹಾರಿಕಾ ಚಂದ್ರಮಾನೆ ಶಾಲಿವಾರ್ಷಿಕಿ 1947 ಶುಕ್ಲಪಕ್ಷೇ ವಾರವಾಸರೆ ಶುಭವಾಸರೆ ಶುಭನಕ್ಷತ್ರಕರಣಾಂತಾಯ ಗೋತ್ರಧರ್ಮಪಾತ್ರಚಕ್ಷೇದ್ವಾರ ಶ್ರೀ ಪಾರ್ವತಿ ಪರಮೇಶ್ವರ ಪ್ರತ್ಯರ್ಥಂ ಸುಮಹತ್ತೀತೌ ಸಿದ್ರಾಮ ಕವಳೇಸ್ಯ ಯಜಮಾನಸ್ಯ ಸಕಲಕಂಟಕನಿರ್ಮಾಣಾರ್ಥಂ ಸುಖ ಶಾಂತಿ ಸಂಪತ್ತು ಧನ ಧಾನ್ಯ ಸಮೃದ್ಧಿ ಐಶ್ವರ್ಯ ಸಂಪತ್ತು ಪೀಡಿ ಪರಿಹಾರಂ ಸಂಕಷ್ಟ ಪರಿಹಾರಂ ಆರೋಗ್ಯ ಐಶ್ವರ್ಯ ಸಂಪತ್ತು ಶುಭಮಸ್ತಃ. ಮಹಾಲಕ್ಷ್ಮೀ ದೇವತಾಭ್ಯಾಂ ನಮಃ. ಮಾ ಪೂಜಾಂ ಕರಿಷ್ಯಾಯಿತಿ ಇತಿ ಸಂಕಲ್ಪಂ ಕುರ್ಯಾತ್. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ವಕ್ರತುಂಡ ಮಹಾಕಾಯ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಗಂಗೆ ಚ ಯಮುನೆ ಚೈವ ಸರಸ್ವತಿ ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಂ ಕುರು. ಪರಮಾನಂದ ಬಾಲಾತ್ಮನಿಕವಂದ್ಯಮಾರ್ತಿ ಸಾಂಗೋಪಾಂಗಂ ಸ್ನಾನಂ ಕಲ್ಪಯಾಮಿ. ಓಂ ಶ್ರೀ ಸಾಂಬ ಸದಾಶಿವಾಯ ನಮಃ. ಮೂಲಮಂತ್ರ ಶುದ್ಧೋದಕ ಸ್ನಾಪಯಾಮಿ. ಅನಾದಿಶಾಸ್తం ಶಾಂತಂ ಚೈತನ್ಯಂ ಚಿತ್ಸ್ವರೂಪಂ ಚಿದಂಗಂ ವೃಷಭಾಕಾರಂ ಚಿದ್ಭಸ್ಮಲಿಂಗವರ್ಣಸ್ಸಂ ಧಾರಯಾಮಿ. ಪರಮಾನಂದ ಸೌರಭ್ಯ ಪರಿಪೂರ್ಣಜಗತ್ತರಂ ಗೃಹಾಣ ಪರಮಂ ಗಂಧಂ ಕೃಪಯಾ ಪರಮೇಶ್ವರ ಗಂಧಂ ಧಾರಯಾಮಿ. ಅಕ್ಷತಾಂ ಧವಲಾಂ ದಿವ್ಯಾಸ್ತಿಲಕರವಿಸರ್ಗಂ ಅರ್ಪಯಾಮಿ. ಮಾ ಭಕ್ತಿ ಪ್ರಸಿದ್ಧ ಪರಮೇಶ್ವರ ಅಕ್ಷತಾಂ ಧಾರಯಾಮಿ.
ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಬಿಲ್ವಪತ್ರಾಣಿ ಧಾರಯಾಮಿ. ವನಸ್ಪತಿರ್ಸುವೇತಗಂಧಾಢ್ಯಗಂಧೋತ್ತಮಃ ಆಗ್ರೇಯಸ್ತ್ರಪರಿವಾರಂ ರೂಪೆ ಪ್ರತಿಗೃಹೀತಾಂ ಧರ್ಮಾಕ್ರಮಯಾಮಿ. ನೈವೇದ್ಯಂ ಷಡ್ರಸವೇತಮನಾರವಕ್ಷಸಮಿನವದ ದಧಿಕ್ಷೀರಾಘೃತವೇದಂ ನಿವೇದ್ಯಂ ನಿವೇದ್ಯಾಮಿ ನಿವೇದ್ಯಂತಮಾನಂ ಸಮರ್ಪಯಾಮಿ. ಭೋಗಿ ಫಲಸಮಾಪ್ತಮನಾಗಮನದನೈತಂ ಕರ್ಪೂರಚೂರ್ಣಸಹಿತಂ ತಾಂ ಪ್ರತಿಗೃಹೀತಾಂ ತಾಂ ಸಮರ್ಪಯಾಮಿ. ಹಿರಣ್ಯಗರ್ಭಗರ್ಭಸ್ಥಮಹೇಮ ವಿದೇವಾಸಃ ಅನಂತ ಪುಣ್ಯಫಲಂ ಪ್ರಯಾಚಮೀಶ್ವರ ಸುವರ್ಣದಕ್ಷಿಣಂ ಸಮರ್ಪಯಾಮಿ. ಆಗಮಾರ್ಥಂ ದೇವಾನಾಂ ಗಮನಾರ್ಥಂ ರಕ್ಷಸಾಂ ಕುರ್ಯಾತ್ ಘಂಟಾರ್ವಿತ್ತಂ ಸರ್ವಪದ್ರಾಜನ ಘಂಟಾನಾದಂ ಶ್ರಾವಯಾಮಿ. ಧ್ಯಾನಮೂಲ ಗುರುರ್ಮೂರ್ತಿ ಪೂಜಾ ಮೂಲ ಗುರುರ್ಪಾದಂ ಮಂತ್ರಮೂಲ ಗುರುರ್ವಾಕ್ಯಂ ಮುಕ್ತಿಮೂಲ ಗುರುರ್ಗವ್ಯಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀಮದ್ಹಾರಕೋಟ ಪಟ್ಟಾಚಾರ್ಯ ಘನಮಠ ರಂಭಾಪುರಿ ಪೀಠ ಸೂತ್ರಂ ಸ್ವಾಮಿನ ಸದ್ಗುರು ಚನ್ನಬಸವ ಶಿವಯೋಗೇಂದ್ರ ಪರಮಾ ಭಾಸ್ಕರ ಪ್ರೇಮಂ ದತ್ತ ಮಂಗಳಮನಿಮ ಮಹಿಮಾಲಿಲಾವಿಲಾದಂಗಳಂ ನೀಮಾಡನ್ನ ಕೃಪಾಲ ಭೇಕೃಪಿಯಂ ಸತ್ಭಕ್ತಿ ಸನ್ಮುಕ್ತಿಯಂ ಪಂಚಾಲವತ್ತರದ್ಭಾತಾರ ಪಂಚಾಕ್ಷರ ಮನಪಮಾನ್ ಪಂಚಸೂತ್ರಕೃತವಂದೇ ಪಂಚಾಚಾರ ಜಗದ್ಗುರು ಕಾಯದೋಳ ಗುರು ಲಿಂಗ ಜಂಗಮ ದಾಯತ್ವ ನರ್ಯತಿಕೆ ಸಲಭಮಾಯಂತ ಮಾಯಸ್ಥಲಕ ಕೊರವಾಗಿ ದಾಯತೋರಿ ಸಮಸ್ತ ಭಕ್ತರಿ ಕಾಯವ ಪಾವನ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗಮ ಶರಣಾರ್ಥಿ. ಗುರುದೇವ ಮಹಾದೇವ ಗುರುದೇವ ಸದಾಶಿವ ಗುರುದೈವಂ ಪರಮನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಶಿವ ಓಂಕಾರ ಸ್ವಾಮಿ ಹರ ಭಯ ಓಂಕಾರ ಬ್ರಹ್ಮ ವಿಷ್ಣು ಸದಾ ಶಿವ ಭೋಲೆ ಭೋಲೆನಾಥ ಮಹಾದೇವ ಹರ ನಾಗಿಯ ಗೌರ ಹರ ಓಂ ಹರ ಹರ ಮಹಾದೇವ. ಅಚಮಾಲಾ ವನಮಾಲಾ ರುಂಡಮಾಲಾಧಾರಿ ಸ್ವಾಮಿ ರುಂಡಮಾಲಾಧಾರಿ ತ್ರಿಪುರಾರಿ ಮುರಾರಿ ತ್ರಿಪುರಾರಿ ಮುರಾರಿ ಹರಮಾಲಾಧಾರಿ ಹರ ಓಂ ಹರ ಹರ ಮಹಾದೇವ.
नीलकंठ भैरो स्वामी, नीलकंठ भैरो, भाजत टाळ मृದಂಗ, भाजत टाळ मृದಂಗ और भाजत डमरू, हर ओम हर हर महादेव। चतुरानन एकानन पंचानन राजे, शिव पंचानन राजे, शिव पंचानन राजे। हंसासन गरुडासन, हंसासन गरुडासन, वृषभावन साजे, हर ओम हर हर। शिवाजी की हाथों में कंकन, कानों में कुंडल, गला रुद्री यनमाला, स्वामी गला रुद्री यनमाला। जटा में गंगा विराजित, मस्तक में चंद्र प्रकाशित, उड़त मृगशाला, हर ओम हर हर। काशी में श्री विश्वनाथ विराजित, नंदा ब्रह्मचारी, स्वामी नंदा ब्रह्मचारी। नित्य मुंड भोग लगावत, सब दिन दर्शन पावत, महिमा अति भारी। हर ओम हर हर। कर्पूरगौरं करुणावतारं संसारपारं भुजगेन्द्रहारं सदा वसन्तं हृदयारविन्दे भवं भवानी सहितं नमामि. कर्पूरनीराजनं यत्नेन यत्र वैकुण्ठदेवाः तानि धर्माणि देहानक परिवारस्य यत्र परमे साध्याः सन्ति देवाः इति वेदात्कर्मस्मान् समर्पयामि। जय मंगलम जनपहार शिव हर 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 हर।
ಅಲ್ಲೇ ನೋಡ್ ಮ್ಯಾಗೆ.
ಹಾರಕೂಡ ಮುತ್ಯರ ಹಂತಿಲಿ ಹೋಗಿ ಚಿಂತೆಯ ಬಿಡಬೇಕು. ತನು ಮನ ಧನವು ಅರ್ಪಿಸಿದರೆ ಸಿಗುತ್ತದ ಶಿವಲೋಕ ಮನವಿಲ್ಲದೆ ಮುತ್ಯಾಗ ಬೈದವರು ಹಿಡಿತಾರೆ ಯಮಲೋಕ. ಹಾರಕೂಡ ಮುತ್ಯವರ ಹಂತಿಲಿ ಹೋಗಿ ಚಿಂತೆಯ ಬಿಡಬೇಕು. ಹಾರಕೂಡ ಮುತ್ಯವರ ಹಂತಿಲಿ ಹೋಗಿ ಚಿಂತೆಯ ಬಿಡಬೇಕು. ಶಿವರಾತ್ರಿ ದಿನ ಶಿವ ಶಿವ ಎಂದು ಶಿವನಾಮ ನುಡಿಬೇಕು. ನಿರಾಳ ಎಂಬ ನಿರಂಕಾರದಿಂದ ಒಂದತ್ತ ಇರಬೇಕು. ಹಾರಕೂಡ ಮುತ್ಯವರ ಹಂತಿಲಿ ಹೋಗಿ ಚಿಂತೆಯ ಬಿಡತದ ಶಿವಲೋಕ. ತನ ಮನ ಧನವು ಅರ್ಪಿಸಿದರೆ ಸಿಗುತ್ತದ ಶಿವಲೋಕ. ಮನವಿಲ್ಲದೆ ಮುತ್ಯಾಗ ಬೈದವರು ಹಿಡಿತಾರೆ ಯಮಲೋಕ. ಹಾರಕೂಡ ಮುತ್ಯವರ ಹಂತಿಲಿ ಹೋಗಿ ಚಿಂತಿ ಬಿಡಬೇಕು. ಹಾರಕೂಡ ಮುತ್ತವರ ಹಂತಿಲಿ ಹೋಗಿ ಚಿಂತೆಯ ಬಿಡಬೇಕು. ಸಡಕ್ಕ ಬಿಟ್ಟು ಹಾದು ಹೋದರೆ ಆಗತಾದ ಕೆಡಕೋ. ಕಾಲು ಜಾರಿ ಕತ್ತಲಾಗ ಬಿದ್ದು ಮೊರಕೊಂಡಿರಪ್ಪ ಎಡಕೋ. ಪ್ರಸಾದ ಮುಗಿದು ಪಾವನಾದ ನನ್ನ ಇನ್ಯಾತರ ದುಡಕೋ. ಹಾರಕೂಡ ಮುತ್ತವರ ಹಂತಿಲಿ ಹೋಗಿ ಚಿಂತೆಯ ಬಿಡಬೇಕು. ಹಾರಕೂಡ ಮುತ್ತವರ ಹಂತಿಲಿ ಹೋಗಿ ಚಿಂತೆಯ ಬಿಡಬೇಕು.
ಕಲ್ಯಾಣ ನಾಡಿನಲ್ಲಿ ಹಾರಕೂಡದ ಸಂಸ್ಥಾನ ಹಿರೇಮಠದ ಪೀಠಾಧಿಪತಿಗಳು, ನಮ್ಮೆಲ್ಲರ ಭಾಗ್ಯದ ಭಗವಂತರು, ಕಲ್ಯಾಣ ನಾಡಿನ ನಡೆದಾಡುವ ದೇವರು, ಕಲ್ಯಾಣ ಕರ್ನಾಟಕ ರತ್ನ, ದಾಸೋಹ ರತ್ನ, ಶಿವಾಚಾರ್ಯ ರತ್ನ, ಧರ್ಮ ರತ್ನ, ಇವತ್ತ ಈ ದೀಪಾವಳಿಯ ಭಕ್ತಿಯ ಮಹಾಪೂಜೆಗೆ ಪ್ರತಿ ವರ್ಷ ಕೂಡ ಕವಳೆ ಪರಿವಾರ ಇಷ್ಟು ಭಕ್ತಿ ಮತ್ತು ಭಾವ, ಜೀವ, ದೇವ ಅಂದಂಗ ಇವತ್ತು ಇಡೀ ಪರಿವಾರವೇ ಸಾಕ್ಷಿಯಾಗಿದೆ. ಇವತ್ತು ಏನಾದರೂ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವರ ವ್ಯಾಪಾರ, ಭಕ್ತಿ ಸಮೃದ್ಧಿ ಆಗ್ಬೇಕಾದ್ರೆ ಅದು ಹಾರಕೂಡದ ಚನ್ನಬಸವ ಶಿವಳವರ ಕೃಪಾಶೀರ್ವಾದ. ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರಿಗೆ ಶ್ರೀಮತಿ ಶಿಲ್ಪಾ, ನಮ್ಮ ಸಿದ್ದರಾಮ್ ಕವಳೆ ಅವರು ಭಕ್ತಿಯಿಂದ ಮಾಲಾರ್ಪಣೆ ಮಾಡಿ ಗೌರವಿಸ್ತಿದ್ದಾರೆ. ಇವೆಲ್ಲ ಜಯಕಾರ ಮಾಡ್ಬೇಕು. ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕಿ, ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾರಾಜ ಕಿ.
ಮಹಾತ್ಮ ಬಸವೇಶ್ವರ ಮಹಾರಾಜ ಕಿ. ಪರಮ ಪೂಜ್ಯರಿಗೆ ಪ್ರತಿ ವರ್ಷ ಚಿನ್ನದ ಗುರುಗಳಿಗೆ ಚಿನ್ನದಂತ ಭಕ್ತಿಯಿಂದ ಬಂಗಾರದ ಉಂಗುರವನ್ನು ಹಾಕಿ ಭಕ್ತಿಯ ಶೃಂಗಾರಗೊಳ್ತಾರೆ. ಇವತ್ತ ಯಾಕೆ ಚಿನ್ನ ಅಂದ್ರೆ ಚಿನ್ನದ ಬೆಳಕು, ಭಕ್ತಿಯ ಬೆಳಕು, ಅದು ಹಾರಕೂಡದ ಚನ್ನಬಸವ ಶ್ರೀಗಳ ಭಕ್ತಿಯ ಬೆಳಕು ಸಾಕ್ಷಿ ಆಗ್ತಾ ಇದೆ. ಜೋರಾದ ಚಪ್ಪಾಳೆ ತಟ್ಟೋಣ ಪೂಜ್ಯರಿಗೆ. ಭಕ್ತಿಯ ಉಂಗುರನಿಟ್ಟು ಅವ್ರಂತಾರ, ನಾ ಮುತ್ಯರ ಆಶೀರ್ವಾದದಿಂದ ಇಟ್ಟು ಅನ್ನ ಕತ್ತೀನಪ್ಪ ಅಂತಾರ. ಅಷ್ಟು ಪ್ರೀತಿ, ಅನ್ನನೂ ಬೇಕು ಗುರುಗಳಿಗೆ, ಭಕ್ತಿಯಿಂದ ಬೇಕು ಅಂತ. ಈಗ ಪೂಜ್ಯ ಗುರುಗಳಿಗೆ ಹಣ್ಣು, ಇಡೀ ಅವರ ಪರಿವಾರ ಇವತ್ತ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಬಂದಿ ಶಿವಂಗೆ ಅಂತ. ಇವತ್ತ ನಮ್ಮ ಕಾರ್ಯಕ್ರಮದಲ್ಲಿ ಆತ್ಮೀಯರಿರುವ ನಮ್ಮ ಮಲ್ಲಿನಾಥ್ ಹಿರೇಮಠ ಗುರುಗಳು ಇವತ್ತ ಅವರು ಈಗ ನಮ್ಮ ಪೂಜ್ಯ ಗುರುಗಳಿಂದ ಈ ದಂಪತಿಗಳಿಗೆ ನಮ್ಮ ಸಂಸ್ಥಾನ ಹಾರಕೂಡ ಹಿರೇಮಠದ ವತಿಯಿಂದ ಪೂಜ್ಯರು ಆಶೀರ್ವಾದ ಮಾಡ್ತಾರೆ. ನಿಮ್ಮ ಎಲ್ಲ ಕಾರ್ಯ ಸುಸೂತ್ರವಾಗಿ ಸಾಗ್ಲಿ.
शिवाचार्य महाराज की जय। जगज्योति विश्वेश्वर महाराज की।
ಇಬ್ಬರು ಮಕ್ಕಳು ಕೂಡ ಇಡೀ ಅವರ ಪರಿವಾರ, ಕಾವಳೆ ಪರಿವಾರ ಸಾಕ್ಷಿಯಾಗಿದ್ದಾರೆ. ಇವತ್ತು ಅವರ ಭಕ್ತಿಗೆ ಸಾಕ್ಷಿಯಾಗಿದೆ. ಇವತ್ತು ನಮ್ಮ ಮಲ್ಲಿನಾಥ್ ಹಿರೇಮಠ ಗುರುಗಳು ಇವತ್ತು ಅವರು ಕೂಡ ಇವತ್ತಿನ ಪೂಜೆಯಲ್ಲಿ ಪಾಲ್ಗೊಂಡಿದ್ದಾರೆ. ಮೈಸೂರಿಗೆ ನಮ್ಮ ಶಿವಶರಣಯ್ಯ ಕಂಬಾಳಿ ಮಠ, ಕಂಬಳಿ ಮಠ, ಕಂಬಳಿ ಮಠ, ಕಂಬಳಿ ಮಠ, ಶಿವಶರಣಯ್ಯ ಸ್ವಾಮಿ ಕಂಬಳಿ ಮಠ. ಈಗ ಅವ್ರಿಗೆ ಕೂಡ ಆತ್ಮೀಯವಾದ ಸ್ವಾಗತ ಬಯಸ್ತಾವೆ. ಇವತ್ತ ನಮ್ಮ ದಿಲೀಪ್ ಕುಮಾರ್ ಸ್ವಾಮಿಯವರು ಮತ್ತು ಅನೇಕ ಗೆಳೆಯರು, ಗುರುಬಂಧುಗಳು ಇವತ್ತ ಮುತ್ಯರು ಬಂದಾರಂದ್ರೆ ಇಡೀ ರೋಡೇ ರೋಡ್ ತುಂಬಿ ಬಿಟ್ಟಿದೆ. ಯಾಕಂದ್ರೆ ಅಪ್ಪೋರ್ ಮೇಲೆ ಇಡೀ ಭಕ್ತಿನೇ ಹಾಗಿದೆ. ಮೊನ್ನೆ ಎಂತ ಪವಾಡ ಇತ್ತು ಸಿರ್ಗಾಪುರದಲ್ಲಿ. ಇವತ್ತು ನಾ ಕಲಬುರಗಿ ಹೋಗಿದ್ದೆ, ಕಲಬುರಗಿ ಜನ ಮಾತಾಡ್ತಿದ್ರು, ಅಲ್ಲರಿ ಎಲ್ಲಾ ಕಡೆ ಮಳೆ ಬಂತು, ಗುರುಗಳು ಆಶೀರ್ವಾದ ವಾಣಿನೇ ಹಂಗಿದೆ. ಏನ್ ಹಸನ್ಮುಖಿಯಾಗಿ ಟೆನ್ಷನ್ ಇಲ್ದಂಗೆ ಅಂತ ದೊಡ್ಡ ಫಂಕ್ಷನ್ ಆಯ್ತು. ಸುಮಾರು 10-15 ಸಾವಿರ ಜನಸಮೂಹ ಅವತ್ತಿನ ಸಣ್ಣ ಗ್ರಾಮದಲ್ಲಿ ದೊಡ್ಡ ಕಾರ್ಯಕ್ರಮ ಸಾಕ್ಷಿ ಆಯ್ತು. 63ನೇ ವರ್ಷದ ಜನ್ಮದಿನೋತ್ಸವ ಅಲ್ಲೇ ಆಯ್ತು. 64ನೇ ಜನ್ಮದಿನೋತ್ಸವ ನವದೆಹಲಿಯಲ್ಲಿ ಮಾಡುವ ಈಗಾಗಲೇ ತಯಾರಿ ಕೂಡ ಮಾಡ್ತಾರೆ. ಇಂಥ ಗುರುಗಳಿಗೆ ನಾವು ಜೋರಾದ ಚಪ್ಪಾಳೆ ತಟ್ಟೋಣ. ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕಿ, ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾರಾಜ ಕಿ ಜೈ, ಗುರುಲಿಂಗ ಶಿವಾಚಾರ್ಯ ಮಹಾರಾಜ ಕಿ ಜೈ, ಮಹಾತ್ಮ ಬಸವೇಶ್ವರ ಮಹಾರಾಜ ಕಿ ಜೈ.
ಕಂಬಳಿಮಠ ಅವರಿಗೂ ಭಕ್ತಿಯಿಂದ ತಮ್ಮ ಗುರುಕಾಣಿಕೆಯನ್ನು ಸಮರ್ಪಣೆ ಮಾಡ್ತಾರೆ. ಅಪ್ಪಣ್ಣ ಅವರಿಗೂ, ನಮ್ಮ ಇಲ್ಲಿವರೆಗೆ ಕಾರ್ತಿಕ್ ಸ್ವಾಮಿಯವರು ಎಲ್ಲದಗುಡಿಯವರು ಬಹಳ ಸುಸೂತ್ರವಾಗಿ ಪೂಜೆ ಹಾಗೂ ಎಲ್ಲ ಭಕ್ತಿಯ ಹಾಡು, ಅದು ಮುತ್ಯರ ಪದ ಕೇಳಬೇಕಾದ್ರೆ ಆ ಕಾರ್ತಿಕ್ ಮುತ್ಯರ ಬಾಯಿಂದ ಬಹಳ ಚೆನ್ನಾಗಿ ಹಾಡ್ತಾರೆ. ನಮ್ಮ ಶರಣಪ್ಪ ಮಾಸ್ತರು ಎಲ್ಲರೂ ಕೂಡ, ತಬಲಾ ಮಾಸ್ಟರ್ ಎಲ್ಲರೂ ಮತ್ತು ಇಡೀ ಈ ಕಾರ್ಯಕ್ರಮದ ಶ್ರೀ ಹಾರಕೂಡ ವಾಹಿನಿ ಮೂಲಕವಾಗಿ ಲಕ್ಷ ಲಕ್ಷ ಜನ ಇವತ್ತು ಶ್ರೀ ಹಾರಕೂಡ ವಾಹಿನಿಯ ಯೂಟ್ಯೂಬ್ ಚಾನೆಲ್ ಮೂಲಕವಾಗಿ ನಮ್ಮ ರಾಜು ದೇಗಾಂವ್ ಅವರು, ಇದು ದೊಡ್ಡ ಕಾರ್ಯ. ಯಾಕಂದ್ರೆ ಇವತ್ತು ಅಪ್ಪ ಅವ್ರದ್ದು ಇಡೀ ಡಾಟಾನೇ ನಮ್ಮ ಶ್ರೀ ಹಾರಕೂಡ ವಾಹಿನಿಯಲ್ಲಿ ಇದೆ ಅಂತ ಇವತ್ತು ಲಕ್ಷ ಲಕ್ಷ ಜನ ಇವತ್ತೆಲ್ಲ ಕಾರ್ಯಕ್ರಮ ನೋಡ್ತಾ ಇದ್ದಾರೆ. ನಮ್ಮ ಅಪ್ಪವರ ಸೇವಕರು ಬಸವ ಅವರು ಎಲ್ಲರೂ ತಮ್ಮ ಭಕ್ತಿ ಕಾರ್ಯ ಮಾಡಿದ್ದಾರೆ. ಎಲ್ಲ ಅಕ್ಕ ತಂಗಿ ಬಂಧು ಬಳಗ ಇಡೀ ಪರಿವಾರವೇ ಸಾಕ್ಷಿಯಾಗಿದೆ. ಎಲ್ಲರಿಗೂ ಶುಭವಾಗಲಿ. ಅನಂತ ಅನಂತ ಧನ್ಯವಾದಗಳು. ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕಿ, ಚನ್ನವೀರ ಶಿವಾಚಾರ್ಯ ಮಹಾರಾಜ ಕಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.